ಏ ನೀರು ಬಂದ ಹೇಳ್ಬೇ.
ನೋಡ.
ಹಲೋ ಗಾಯ್ಸ್, 5:30 ಗಂಟೆ. ಸೊ ವರ್ಕೌಟ್ ನಡೆದೇವಿ ನಾನು, ಅವಿನಾಶ್ ಸರ್ ಮತ್ತು ಶಿವ್ ಸರ್. ಏನಂತಂದ್ರೆ ನಾವು ಹಿಂಗೆ ಬಂದೇವಿ ನಮ್ಮ ಬ್ರಿಡ್ಜ್ ಬಲ್ಲಿ. ನೀರು ಎಷ್ಟು ಬಂದ ನೋಡ್ರಿ ಕೈ.
ಅನ್ಎಕ್ಸ್ಪೆಕ್ಟೆಡ್.
ಹಾಂ, ನೀರಿಕ ಇನ್ನೊಂದು ಸ್ವಲ್ಪ ಆದ್ರೆ ಸ್ವಲ್ಪ ಬ್ರಿಡ್ಜಿನ ಮೇಲೆ ದಾಟ್ತೇವೆ. ಫುಲ್ ನೀರು. ಸ್ವಲ್ಪ ಈಗ ಬ್ರಿಡ್ಜ್ ಮೇಲೆ ದಾಟ್ಬೇಕಿದ್ರೆ ಇನ್ನೊಂದು ಸ್ವಲ್ಪ ಮ್ಯಾಗ ಬಂದ್ರೆ ಇದು ಬ್ರಿಡ್ಜಿನ ಲೆವೆಲೇ ಆಗ್ತಾವ. ಸೊ ಏನಪ್ಪ ಅಂತಂದ್ರೆ ವರ್ಕೌಟ್ ಮುಗಿಸ್ಕೊಂಡು ಬಂದು ನೀವು ಪೂರಾ ಕ್ಲಿಯರಾಗಿ ತೋರಿಸ್ತೀನಿ. ಇನ್ನೇನು ಸ್ವಲ್ಪ ಸಮಯ ನಂತರ ನಮ್ದು ವರ್ಕೌಟ್ ಮುಕ್ತಾಯ ಆಗ್ತದ. ಸೊ ವರ್ಕೌಟ್ ಮುಗಿಸಿ ನಮ್ಮ ಬರ್ರಿ, ನಮ್ಮ ಊರು ಹಳ್ಳ ಎಷ್ಟು ಬಂದು ನೋಡಮಿ. ಇದು ಜಾಗದಲ್ಲಿ ಅವಿನಾಶ್ ಬರ್ರಿ, ಹಳ್ಳ ಎಷ್ಟು ಬಂದು ನೋಡಮಿ. ಇಲ್ಲ ನೋಡ್ರಿಕ್ಕ.
ನೋಡ.
ಇದಕ್ಕೆ ನೋಡ್ಕೋತೀರಿ ನೀವು, ಹೆಂಗ ಕಾಣಿಸತ್ತ ಅವ್ರದ್ದು.
ಅಲ್ಲಿ ಹೋಗ್ಬರಂಬ. ಕಂಪಲ್ಸರಿ ಈಗ ಕಟ್ಟಿಗೆಗಳು ಸಿಗಿ ಬೀಳ್ತಾವ, ಈಗ ಮುರ್ಕೊಂಡು ಬರ್ತಾವ ಗಿಡಗಳಲ್ಲಿ. ನೋಡಿ ಈ ಇಲ್ಲಿ ಹಾಂ.
ಇಲ್ಲಿ ಒಂದ್ ಟೊಂಕಿ ಬಂದಿಲ್ರಿ ಇವಾಗ.
ಇಲ್ಲಿ ಮೊಳಕಾಲ್ ಬಿದ್ದಿತ್ತು ಇಲ್ಲಿ.
ಮೊಳಕಾಲ್.
ಸೊ ಈ ನಾವು ಈ ರೋಡ್ ಮೇಲೆ ನಡೆದೇವ್ ನೋಡ್ರಿ. ಈ ರೋಡ್ ಮೇಲೆ ಮೊಳ್ಕಾಲಿಗೆ ಬರೋ ನೀರು ಒಂದು ಟೈಮ್ ಬಂದೀವಿ ಅಂತ ಅದೊಂದು ಕ್ಲಿಪ್ ಬಿ ಅದ, ವಿಡಿಯೋ ಅದ.
ವಿಡಿಯೋ ಅದ ನಂಬರ್.
ಸರ್ವಲ್ಲಿದ್ದು ವಿಡಿಯೋ ಅಂತ ಸ್ವಲ್ಪ ಕ್ಲಿಪ್ ಹಾಕ್ತೀನಿ ನೋಡಮಿ. ಹಾಂ, ಬಿಲ್ಡಿಂಗ್ ಮ್ಯಾಲಿಂದ ನೋಡ್ತೇವಿ ಒಳಗೆನಾ. ಏ ನೀರು ಬಂದ ಹೇಳ್ಬೇ. ಇದು ವಿಥೌಟ್ ಒಂದು ನೀರು ಇಲ್ದಾಗ ಭೀ ಹಾಕ್ತೀನಿ, ಯಾವ ರೀತಿ ಇದೆ ಇತ್ತು ನೋಡ್ರಿ ಗಾಯ್ಸ್. ನೀರು ಇಲ್ದಾಗ ನೋಡ್ರಿ ಹೆಂಗದ. ಬರ್ ಮತ್ತೆ ವಾಪಸ್ ರೀ ನೀರು ಇದ್ದಾಗ ತೋರಿಸ್ತೆ. ಈಗ ಇಲ್ಲಿ ಶಿವು ಕೆಳಗಿ ಅವ್ರದ್ದು ಹೊಲ ಬರ್ತದೆ ರೀ, ಹೋಗಪ್ನೇ ಇಲ್ರಿ ಒಟ್ಟ ಹೊಲ್ದಾಗ ಏನಾದ್ರು ಭೀ. ಇವ್ರ ಕತಿನೇ ಇಲ್ಲಿಗೆ ಅಂಡೆ. ಅಲ್ಲಿ ನೋಡ್ರಿ ಬ್ರಿಡ್ಜ್.
ವಿಡಿಯೋ ಮಾಡ್ತೀನಿ.
ಹಾಂ,
ಎಲ್ಲೋ ನಿಮ್ಮ ಹೊಲಕ್ಕೆ ಹೋಗೋರ ತೇಲ್ತಿ, ಎಲ್ಲರ ತೇಲ್ತಿ.
ಆರಾಮ್, ಏನು ರಿಸ್ಕ್ ಇಲ್ಲ, ಒಟ್ಟು ಹೋಗ್ಬೋದು.
ರಿಸ್ಕ್ ಇಲ್ಲ, ಮ್ಯಾಲೆ ಹೋತಿ ಎಲ್ಲಾರ ಫಂಟಿ ಗಿಂಟಿ ಕಂಟಿ ಹೊಡ್ಕೊಂಡು ಹೋದಂದ್ರೆ ಗೊತ್ತೈತಿ ನಿನಗೆ.
ಸೆಂಟ್ರಲಿಂದ ಹೋಗ್ಬೇಕು ಹಿಂಗೆ.
ಮನೆಗೆ ಬಂದು ಒಂದು ಅರ್ಧ ಗಂಟೆ ಆಗಿಲ್ಲ, ಗಾಡಿ ತೊಳ್ಯಕ್ಕೆ ಹೋಗಂಬಂದು ಫೋನ್ ಹಚ್ಲತ್ತಾನ.
ಮಾಡ್ಲಾಕ್ ಬರ್ತಾರೆ ಇವ್ರು.
ಗಾಡಿ ನೋಡ್ರಿ,
ನೀರು ತೊಳೆಕ್ ಹತ್ತದ.
ಸ್ಪೆಷಲ್ ಜಾಗದಾಗ ನಡ್ದೇವು ಗಾಡಿ ತೊಳ್ಯಾಕ. ತೋರ್ಸೆ ಬರ್ರಿ ಎಲ್ಲದ.
ವಿಡಿಯೋ ಮಾಡ್ಕೊತ್ರಿ.
ಹ್ಞೂ ಏ ಸ್ವಾಮಿ, ಯಾವಾಗ ಬಂದು? ಸ್ವಾಮಿ ಬಂದೇವ್ರಿ ನಾವು, ತೋರ್ಸೆ ಬರ್ರಿ. ಸೊ ನಮ್ದು ವಾಟರ್ ಸರ್ವಿಸ್ ಇಷ್ಟು ಭಾರಿ ಅದ ರೀ, ಇಷ್ಟು ಮಸ್ತ್ ಅದ.
ನೀರಿಗೆ ಬರ್ಲಾರ.
ಇಲ್ಲ, ನೀರ್ ಅವ ದುನ್ಯಾದ ತೊಳ್ಯಾಕ.
ತೋರ್ಸೆ ಬರ್ರಿ, ಎಷ್ಟು ಖತರ್ನಾಕ್ ಅದ. ಇಲ್ಲಿ ನೋಡ್ರಿ ಕಾ, ನೋಡ್ರಿ.
ನನ್ ಗಾಡಿ ಹಚ್ಚ ಹಾಪ ಕಿಲೋ.
ನಮ್ಮದು ಊರು ಅಂತ ದೊಡ್ಡದು ಹಳ್ಳ ಬಿಟ್ಟಿವ್ರು ಕಿಲ್ ಬಂದಾರ ನೋಡ್ರಿ ಈಗ ಇಲ್ಲಿ. ಬಂದ್ ನೋಡ್ರಿ ಬೆಂಗಳೂರ್ಲಿಂದು. ಮಾತಾಡ್ ನೋಡ ಎರಡು ವಯಸ್ಸು ಕೇಳ್ರ ಒಂದು ಹೆಂಗದ ಹೊಡಿ ಒಂದೆರಡು ಆಡಾಡು ಆಡ.
ಏನು ಏನು ಬೇಡ. ಬೇಡ.
ಏ ಸರಿಗಮದಾಗ ಹೋಗ್ಬೇಕು ನೀವು.
ಬಟ್ಟಿ ಒಣಗಾದ್ ಬಿಟ್ಟು ಇಲ್ಲಿ ಬಂದು.
ಒಣಕದೆ ಅಲ್ಲ ವಸ್ತು.
ಇನ್ನ ಅವ ವೈ ದಬಾಸವ ಇನ್ನ.
ನೋಡ್ರಿ ಅದಕ್ಕೆ ಎಷ್ಟು ಶರಮ್ ನಾಸಿಕ ಬಂದ. ಮನೆಗಿನ ಕೆಲಸ ಬಿಟ್ಟು ಬಟ್ಟೆ ಒಣಕದ್ದ
ನಮ್ಮದರ
ಇವರೇ ಕರ್ಕೊಂಡ್ ಬಂದಾರ ಉದ್ರಿ.
ಹಿಂದೆ ಬಂದ ನಾವು ಓಡಾಡ್ಕೋತ.
10 ಐತು ಗಪ್ಪ 10.
ಆ ಊರು ಹಳ್ಳ ಬೊಕ್ಕಳು ಬಂದಲ್ರಿ, ಅದಕ್ಕೆ
ಏನ್ರಿ
ಬಕೆಟ್ ಅದು ಏನೋ ಇಲ್ಲ ಅಲ್ಲ.
ಬಕೆಟ್ ಇಲ್ಲ
ಡಬ್ಬಿ ತಂದಾರೀಗ ಅವರು. ನೋಡ್ರಿ ಒಂದು ತೊಳೆ ಸಿಸ್ಟಮ್ ನೋಡ್ರಿ ನೋಡ್ರಿ, ಆಖ್ರಿ ಮೈಗೆ ಹಾಳ್ರಿ.
ಮ್ಯಾಲೆಲ್ಲ ಹುಡ್ಕಿ ನೋಡ್ನ,
ಉಯ್
ಆ ಫೋನಿಗೆ ಹೊಡಿ ಇಸು, ಹಿಂಗ್ ಮಸ್ತ್ ಬರ್ತದ ವ್ಯೂ ಅಂತೇಳಿ ಫೋನಿಗೆ ಹೊಡಿ.
ಖರಾಬ್ ಅದ ಈಗ. ಹಾ.
ಕುತ್ತಿಗೆ ಹಿಡ್ದು ಮತ್ತೆ
ಫೋನಿಗೆ ಹೊಡಿ ಕತ್ತರ್ಸ್ಬಾರ್ದ.
ಸರಗ್ರಿ, ನಿಮ್ ಪ್ಯಾಂಟ್ ತೊಳಿತ ನೋಡ್ರಿ.
ಹಿಡಿಯೋದ್ರಿ ಇಜ್ಜತೆ ಇಲ್ಲ.
ಅಪ್ಪ, ಏ ಸರಗ, ಏ ಎರಡ್ ಕಸ್ಬಿ.
ಹಾಪ, ಏ ಹಾಪ, ಏ ಹಾಪ, ಪ್ಯಾಂಟ್ ಎಷ್ಟದ ಮೇಡಮ್?
ಮಾತಾಡೋಣ ಎರಡು. ಇವನ್ ಧ್ವನಿ ಕೇಳ್ರಿ ಹಂಗದ. ಸೊ ಮಾತಾಡೋ, ಯಾಕೋ ಬರೀಕ್ ಮಾತಾಡ್ರಿ ನೀವು.
ಕುಡು ಒಲೆ. ಏನು ಬೇಕಾಗಿಲ್ಲ.
ಒಂದೊಂದು ಸಲ ಮಾಡ್ತಾನ್ರಿ.
ಒಂದೆಲ್ಲ ಸರಾಗ್ಯದ.
ಇಲ್ಲ
ವೈ ಬದ.
ಈ ಗಾಡಿ ಒಂದು ಗಂಟೆ ಮಾಡಲೇ ಮಾಡ್ಯಾರ. ಆ ಗಾಡಿಗೆ ಎಷ್ಟು ತಡ ಮಾಡ್ತಾರೇನೋ. ಇವತ್ತು ನಮ್ಮ ಮ್ಯಾಚ್ ಡೇ ಅದ.
ಮ್ಯಾಚಡೆ ಅದ ನಿಂದು ಮ್ಯಾಚ್.
ಇವ್ರ ಕಾಲ ಇಲ್ಲೇ ಸಿಗಿ ಹಾಕೊಳ್ತೇವೆ, ಪರ್ವಳ್ ಕಾಲ ಬೈಸ್ಕೋಬೇಕು, ಮತ್ತೇನಿಲ್ಲ.
ನಮ್ಕಿನ ಕ್ರಿಕೆಟ್ ಇಂಪಾರ್ಟೆಂಟ್ ಅದ ಕೇಳ್ರಿ ಅವ್ನಿಗೆ.
ಓಯ್ ಟೈಮಿಂಗ್.
ಕಮೆಂಟ್ ಹಾಕ್ರಿ, ಕಮೆಂಟ್.
ಓಯ್ ಕಮೆಂಟ್ ಹಾಕ್ರಿ. ಹೇ ಟೈರ್ ಹಚ್ಚವೆ, ಜಲ್ದಿ ಆಯ್ತದ, ಹೋಗು ಮನೆಗೆ ಹೋಗಿ ಗಿರ್ಗಿಲ್ಲ ಹೋಗಿ ಹಚ್ಚು.
ಏನು ಬೇಕಾಗಿಲ್ಲ.
ಹಾಂ, ಇವತ್ತು ಬುಡ್ಡನ್ ಬರ್ತಡೇ ಅದ ರೀ. ಬಟ್ ಬುಡ್ ಏನು ಮಾಡ್ತಾನೆ ಇಲ್ಲಿ, ಏನೋ ಮಾಡಕ್ಕೆ ಬಂದಾನ, ದನಗಳ ಕಾಲಾಗ ಬಂದಾನ ಅಂತ ನೋಡ್ರಿ ಈಗ. ಗಾಯ್ಸ್, ಇವ್ರು ಲಕ್ಷ್ಮೀಕಾಂತ್ ಅಣ್ಣ ಅಂತಾರೆ, ರಿಟೈರ್ ಆರ್ಮಿ. ಅನಿಲಣ್ಣ ಅಂತ.
ನಮಸ್ಕಾರ ರೀ.
ಅವ್ರು ಬ್ಯಾಂಕಿದಾಗ ವರ್ಕ್ ಏನದ ಗೊತ್ತಿಲ್ಲ, ಏನದ
ಎಲ್ಲ ತಾಯಿ ಆರಾಮ.
ಏನದ ಅಣ್ಣ ಸರ್. ಎವ್ರಿ ಸಂಡೇ ನಮ್ಮ ಟೀಮಲ್ಲಿ ಆಡ್ತಾರ ಅಣ್ಣವರು ನೋಡ್ರಿ.
ಅವತ್ತೇ ಸ್ಟೋರಿ ಹೇಳಿರ ಅವ ಯಾರೋ ಮನುಷ್ಯ.
ಚಾಲ ಮಾಡಿದೆ.
ಟೊಂಕಮೂರು ಶಿವಪ್ಪಣ್ಣ ಬಿ ಬಂದಾನ.
ಅಂಕ.
ಸೊ ಗಾಯ್ಸ್, ಮ್ಯಾಚ್ ಅರ್ಧಕ್ಕೆ ನಿಂತೋಯ್ತು, ಮಳೆ ಭಾಳ ಹೊಂಟತು. ಸೊ ಇಲ್ಲಿ ನಮ್ಮ ಕ್ಲಾಸ್ಮೇಟ್ ಪಪ್ಪು ನೋಡ್ರಿ, ಬಬ್ಲು ಅಂತ ನಮ್ಮ ಜೂನಿಯರ್. ನಾವು 10th ಇದ್ದಾಗ ಇವ್ರು 9th ಇದ್ದಿರು. ಮತ್ತೆ ಮಳೆ ಜಾಸ್ತಿ ಬಿದ್ದದ, ಮತ್ತೆ ಹಳ್ಳ ಎಷ್ಟು ಬಂದ ನೋಡಂಬರ್ರಿ ಈಗ. ಈಗ ಹ್ಯಾಂಗಲ್ಲ ರೋಡಿ ಮೇಲೆ ನೋಡ್ರಿ. ಇನ್ನ ನಮ್ದು ಫಾಲ್ಸ್ ಒಂದು ಓಪನ್ ಆಗಿರ್ಬೇಕು, ಅದು ತೋರಿಸ್ತೇ ಬರ್ರಿ. ಅಣ್ಣ ಸರಿಯಾಗಿ ಓಪನ್ ಆಗಿದೆ ಅಂದ್ರು, ಖತರ್ನಾಕ್ ಆಗಿದೆ ಅಣ್ಣ ಅದು. ಓ ಹಳ್ಳ ಬಿ ಎಷ್ಟು ಬಂದ ಗೊತ್ತಾಗಿಲ್ರಿ ಇನ್ನ. ನೀರ ಹಂಗ ಹರ್ತಾವ್ರಿ ಈಗ. ಅಲ್ಲಿನ್ಸಿ ಭಾರಿ ಇದೆ ಅದ ದಬ್ದಾಬಿ ಫಾಲ್ಸ್ ಆಗ್ಯದ. ಸೊ ಲಕ್ಷ್ಮಣ ಬಿ ಬಂದಾನ ನಮ್ಮ ಊರಿಗೆ. ಗಾಯ್ಸ್, ಮುಂಜಾನೆಕ್ಕಿಂತ ಹೆಚ್ಚಿಗೆ ಬಂದಾವ ನೀರು.
ಮತ್ತೊಂದು ಟೈಲ್ ಡುಮ್ ಡುಮ್. ಏ ಹುಚ್ಚ.
ಇದೇ ಮಾತು ನಾವು ಹೋದ ಬರೀ.